ಬೆಂಗಳೂರು ಮಾರುಕಟ್ಟೆಯಲ್ಲಿ ಇಂದು ಚಿನ್ನದ ದರ ಸ್ವಲ್ಪ ಇಳಿಕೆಯಾಗಿದೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರದಲ್ಲಿಯೂ ಇಳಿಕೆ ದಾಖಲಾಗಿದೆ. ಇಂದು ಒಂದು ಗ್ರಾಂ ದರ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಆಗಿದ್ದು, ನಿನ್ನೆಗಿಂತ ಐದು ರೂಪಾಯಿ ಕಡಿಮೆ ಆಗಿದೆ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ತೊಂಬತ್ತೆರಡು ಸಾವಿರದ ಒಂಬೈನೂರು ರೂಪಾಯಿಗೆ ಲಭ್ಯವಾಗುತ್ತಿದ್ದು, ನಿನ್ನೆಗಿಂತ ಐವತ್ತು ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ ನೂರು ಗ್ರಾಂ ದರ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಆಗಿದ್ದು, ನಿನ್ನೆಗಿಂತ ಐನೂರು ರೂಪಾಯಿ ಕಡಿಮೆ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದ ದರವು ಇಂದು ಒಂದು ಗ್ರಾಂಗೆ ಹತ್ತು ಸಾವಿರದ ನೂರ ಮೂವತ್ತೈದು ರೂಪಾಯಿ ಆಗಿದ್ದು, ನಿನ್ನೆ ದಾಖಲಾದ ಹತ್ತು ಸಾವಿರದ ನೂರ ನಲವತ್ತು ರೂಪಾಯಿ ದರದೊಂದಿಗೆ ಹೋಲಿಸಿದರೆ ಇಂದು ಐದು ರೂಪಾಯಿ ಇಳಿಕೆಯಾಗಿದೆ. ಇದರಿಂದ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದ್ದು, ಇದು ನಿನ್ನೆಗಿಂತ ಐವತ್ತು ರೂಪಾಯಿ ಕಡಿಮೆ ಆಗಿದೆ. ನೂರು ಗ್ರಾಂ ಚಿನ್ನ ಖರೀದಿಸಲು ಇಂದಿನಿಂದ ಹತ್ತು ಲಕ್ಷದ ಹದಿಮೂರು ಸಾವಿರದ ಐನೂರು ರೂಪಾಯಿ ಬೇಕಾಗುತ್ತದೆ. ಇದು ನಿನ್ನೆಗಿಂತ ಐನೂರು ರೂಪಾಯಿ ಕಡಿಮೆ ಆಗಿದೆ. ಇಂದು ಭಾರತದ ಬೆಳ್ಳಿ ದರದಲ್ಲಿ ಯಾವುದೇ ಬದಲಾವಣೆ ಕಾಣಿಸಿಲ್ಲ. ಒಂದು ಗ್ರಾಂ ಬೆಳ್ಳಿ ನೂರ ಹದಿನೈದು ರೂಪಾಯಿ, ಎಂಟು ಗ್ರಾಂ ಬೆಳ್ಳಿ ಒಂಬೈನೂರ ಇಪ್ಪತ್ತು ರೂಪಾಯಿ, ಹತ್ತು ಗ್ರಾಂ ಬೆಳ್ಳಿ ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದ್ದು, ನೂರು ಗ್ರಾಂಗೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಮತ್ತು ಒಂದು ಕಿಲೋಗ್ರಾಂ ಬೆಳ್ಳಿಗೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ದರದಲ್ಲಿ ಲಭ್ಯವಿದೆ. ಈ ವಿಡಿಯೋವನ್ನು ಈಗಲೇ ಎಲ್ಲರಿಗೂ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.